ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. karna ಧಾರಾವಾಹಿಯ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ karna ಅವರು ನಡ್ಕೊಂಡಿದ್ದಂಥ ರೀತಿನ ನೋಡ್ಬಿಟ್ಟು ರಮೇಶ್ ಅವ್ರಿಗೆ, ಸಂಜಯ್ಗೆ ಮತ್ತು ನಯನತಾರಗೆ ತುಂಬಾ ಬೇಜಾರಾಗ್ತಿರುತ್ತೆ, ಜೊತೆಗೆ ಕೋಪ ಕೂಡ ಬರ್ತಾ ಇರುತ್ತೆ. ಆಗ ಸಂಜಯ್ ಅವರು, ಅಲ್ಲ ಡ್ಯಾಡ್, ಇಷ್ಟೆಲ್ಲ ಅವ್ನು ಮಾತಾಡ್ತಿದ್ರು ಕೂಡ ನೀವ್ಯಾಕೆ ಸುಮ್ಮನೆ ಇದ್ರಿ? ನಾನು ಅವ್ನ ಭಿಕ್ಷೆನ ತಿಂತಾ ಇದ್ದೀನ ಡ್ಯಾಡ್, ಅವ್ನು ಆ ಥರ ಮಾತಾಡ್ತಿದ್ದಾನಲ್ಲ, ನೀವ್ಯಾಕೆ ಏನು ಮಾತಾಡದೆ ಹಾಗೆ ಇದ್ರಿ? ಏನಾದರೂ ಹೇಳಬೇಕಲ್ವಾ ಡ್ಯಾಡ್, ನೀವು ಕೂಡ ಭಿಕ್ಷೆನಲ್ಲಿದ್ದೀರಾ ಏನು ಕತೆ ಅಂತ ಹೇಳಿ ಜೋರಾಗಿ ಕೂಗಾಡ್ತಾರೆ. ಆಗ ರಮೇಶ್ ಅವರು, ಒಳ್ಳೆಯವ್ರ ಥರ ನಾನು ಇರೋದು ನಿಜ, ಆದರೆ ಅದನ್ನ ಸುಳ್ಳು ಅಂತ ಸಾಬೀತು ಮಾಡೋದು ಎಷ್ಟೊತ್ತು, ಅದಕ್ಕೆ ನಾನು ಕೂಡ ಎಲ್ಲನೂ ತಾಳ್ಮೆಯಿಂದ ಕಾಯ್ತಾ ಇದ್ದೀನಿ. ಅವನು ನಿನ್ನ ಕಣ್ಣಲ್ಲಿ ನೀರು ಬರ್ಸಿದ್ದಾನೆ ಅಂತಂದರೆ ನಾನು ಅವನ ಕಣ್ಣಲ್ಲಿ ರಕ್ತ ಬರೆಸ್ತೀನಿ ಅಂತ ಹೇಳ್ತಾ ಇರ್ತಾರೆ. ಆಗ ನಯನತಾರ ಅವರು, ಹೌದು ಅಣ್ಣ, ನಿಜವಾಗ್ಲೂ ಆ ಕರ್ಣಂದು ತುಂಬಾ ಅತಿ ಆಯಿತು. ಅವ್ನು ಹೇಗೆ ಆಡ್ತಿದ್ದಾನೆ ಅಂತಂದರೆ ತುಂಬಾ ಓವರಾಗಿ ಆಡ್ತಾ ಇದ್ದಾನೆ. ನಾವು ಅವನಿಗೆ ತಕ್ಕ ಶಿಕ್ಷೆನ ಕೊಡಲೇಬೇಕು. ಅವನಿಗೆ ಯಾವ ರೀತಿ ಮಾಡಬೇಕಂದ್ರೆ ನರಳಾಡಬೇಕು, ಜೊತೆಗೆ ಯಾರು ಇದನ್ನೆಲ್ಲ ಮಾಡಿದ್ದಾರೆ ಅಂತ ಗೊತ್ತಾಗೋದಕ್ಕೂ ಮುಂಚೆನೇ ಅವನು ಮಣ್ಣಾಗ್ಬಿಡ್ಬೇಕು, ಆ ರೀತಿ ಮಾಡಬೇಕು ಅಂತ ಹೇಳ್ತಾ ಇರ್ತಾರೆ. ಆಗ ಸಂಜೆ ಅವರು ಕೂಡ ಕಣ್ಣೀರಾಗ್ತಾ, ಏ ಯಾಕೋ ಅಳ್ತಾ ಇದೆಯಾ ನೀನು ಅಂತ ರಮೇಶ್ ಅವ್ರು ಕೇಳ್ತಾರೆ. ಆಗ ಸಂಜೆ ಅವರು, ಇನ್ನೇನು ಮಾಡಲಿ ಡ್ಯಾಡ್, ನಿಜವಾಗ್ಲೂ ನನ್ನ ಎಂಥ ಪರಿಸ್ಥಿತಿಗೆ ತಂದುಬಿಟ್ಟ, ನಾನು ಜೈಲಿಗೆ ಹೋಗ್ಬೇಕಾ ಅಥವಾ ಎಮ್ ಬಿ ಬಿ ಎಸ್ನ ಫಸ್ಟ್ಗಿಂತ ಸ್ಟಾರ್ಟ್ ಮಾಡಬೇಕಾ? ಇದನ್ನೆಲ್ಲ ಯಾಕೆ ಒಪ್ಕೊಂಡ್ರಿ ಡ್ಯಾಡ್ ನೀವು? ನಾನು ಯಾವುದೇ ಕಾರಣಕ್ಕೂ ಫಸ್ಟಿಂದ M B B S start ಮಾಡಲ್ಲ, ಸಾಧ್ಯನೇ ಇಲ್ಲ ನನ್ನಿಂದ ಅಂತ ಹೇಳ್ತಾ ಇರ್ತಾರೆ. ಆಗ ರಮೇಶ್ ಅವರು, ಏನಾದರೂ ಮಾಡಲೇಬೇಕು ಅಂತಂದರೆ ನಾವು ತಾಳ್ಮೆಯಿಂದ ಕಾಯಲೇಬೇಕು ಅಂತ ಹೇಳ್ತಾರೆ. ಆಗ ಸಂಜೆ ಅವರು, ಅಲ್ಲ ಡ್ಯಾಡ್, ನಿಜವಾಗ್ಲೂ ಇವತ್ತು ನನ್ನ ಮೇಲೆ ಅಜ್ಜಿನೂ ಕೂಡ ಕೈ ಮಾಡಿಬಿಟ್ರು, ಇನ್ನೇನು ಸೆಕ್ಯೂರಿಟಿ ಕೈ ಮಾಡೋದಷ್ಟೇ ಬಾಕಿ. ಆ nidhi ಅವಳು ಮಾತ್ರ ಸುಮ್ಮನೆ ಇರ್ತಾಳ ಏನು? ಆ ಕಾಲೇಜಲ್ಲಿ ಅಷ್ಟೆಲ್ಲ ಅವಮಾನ ಮಾಡಿಬಿಟ್ಲು, ಎಲ್ರಿಗೂ ಕೂಡ ನನ್ನ ಕಂಡ್ರೆ ಆಗೋದಿಲ್ಲ, ಎಲ್ರಿಗೂ ಕೂಡ ಆ ತಿಪ್ಪೆನೇ ಕಂಡ್ರೆ ಇಷ್ಟಪಡ್ತಾರೆ, ನೀವು ಕೂಡ ಅಷ್ಟೇ ಡ್ಯಾಡ್, ಎಲ್ರಿಗೂ ಆ ತಿಪ್ಪೆನೇ ಬೇಕು, ಆದರೆ ನಾನು ಮಾತ್ರ ಯಾರಿಗೂ ಬೇಕಾಗಿಲ್ಲ, ನನ್ನ ಪರಿಸ್ಥಿತಿ ಯಾವ ರೀತಿ ಆಗಿದೆ ಅಂತ ಹೇಳ್ಬಿಟ್ಟು ಸಂಜೆ ಅವರು ಅಳ್ತಿರ್ತಾರೆ. ಈ ಕಡೆ nidhi ಮತ್ತು nitya ಇಬ್ಬರು ಕೂಡ ಶಾಂತಿ ಅವ್ರ ಹತ್ರ ಮಾತಾಡ್ತಾ ಇರ್ತಾರೆ. nidhi ಅವರು ಒಳ್ಳೆ ಮಾರ್ಕ್ಸ್ ತಗೊಂಡಿದ್ದಕ್ಕೆ, ಟಾಪರ್ ಆಗಿದ್ದಕ್ಕೆ ಶಾಂತಿ ಅವರಂತೂ ತುಂಬಾ ಖುಷಿ ಪಡ್ತಾ ಇರ್ತಾರೆ. ನೋಡು ಶಾಂತಿ, ಇನ್ನು ಮುಂದೆ nidhi ಅಲ್ಲ ಬರೀ ಡಾಕ್ಟರ್ nidhi ಗೊತ್ತಾ ಅಂತ ಹೇಳ್ತಾ ಇರ್ತಾರೆ. ನಿಜವಾಗ್ಲೂ ನನಗೆ ತುಂಬಾ ಖುಷಿ ಆಗ್ತಿದೆ, ಎಷ್ಟು ಕಷ್ಟಪಟ್ಟು ಓದಿ ಎಲ್ಲನೂ ಕೂಡ ಸಾಧನೆ ಮಾಡಿದ್ಯಾ, ಇಂಥ ಒಂದು ಸಂದರ್ಭನ ನಿನ್ನ ತಂದೆ ತಾಯಿ ನೆನೆಸ್ಕೊಂಡ್ರೆ ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಆಗ nitya ಅವರು, ನನಗೆ ತುಂಬಾ ಭಯ ಆಗಿತ್ತು, ನಾನು ಎಷ್ಟೆಲ್ಲ ಅನುಭವಿಸ್ದೆ, ಇಂಥ ಪರಿಸ್ಥಿತಿನಲ್ಲಿ nidhi ಬಾಳು ಎಲ್ಲಿ ಹಾಳಾಗುತ್ತೋ, nidhi ಜೀವನ ಎಲ್ಲಿ ಏನಾಗುತ್ತೋ ಅಂತ ತುಂಬಾ ಟೆನ್ಷನ್ ಆಗಿತ್ತು. ಆದರೂ ಕೂಡ nidhi ಅದನ್ನೆಲ್ಲನೂ ಮೀರಿ ಚೆನ್ನಾಗಿ ಓದಿ ಅವಳೇನು ಅಂತ ಅವಳ ಸಾಮರ್ಥ್ಯನ ತೋರಿಸ್ಕೊಂಡಿದ್ದಾಳೆ, ಎಷ್ಟೇ ಆದ್ರೂ ನನ್ನ ತಂಗಿ ಅಲ್ವಾ ಅಂತ ಹೇಳ್ಬಿಟ್ಟು ಖುಷಿ ಪಡ್ತಾ ಇರ್ತಾರೆ. ಆಗ ಶಾಂತಿ ಅವರು ಸ್ವಲ್ಪ ಬೇಜಾರಾಗ್ಬಿಡ್ತಾರೆ. ಯಾಕೆ ಏನಾಯಿತು ಶಾಂತಿ ಅಂತ ಕೇಳ್ತಿರ್ತಾರೆ. ಇವತ್ತು ಏನೆಲ್ಲ ನಡೀತು ಅಂತ ನಿಮಗೆ ಗೊತ್ತಲ್ವಾ, ಇಷ್ಟೆಲ್ಲ ಆದಮೇಲೆ ನಾವು ಈ ಮನೆಯಲ್ಲಿರೋದು ತಪ್ಪು, ಸಂಜಯ್ ಮಾತಾಡಿದ್ದಕ್ಕ ಈ ರೀತಿ ಮಾತಾಡ್ತಿರೋದು ಅಂತ nitya ಕೇಳ್ತಾರೆ. ಹೌದು, ಅವ್ನು ಮಾತಾಡಿದ್ರಲ್ಲಿ ತಪ್ಪೇನಿಲ್ಲ, ನಾವು ಎಷ್ಟು ದಿನ ಅಂತ ಈ ಮನೆಯಲ್ಲಿ ಇರೋದಕ್ಕಾಗುತ್ತೆ, ಅವ್ನು ಹೇಳಿರೋದು ಕರೆಕ್ಟಾಗೇ ಇದೆ, ಇನ್ನು ಮುಂದೆ ನಾವು ಇಲ್ಲಿರೋಂಥ ಅವಶ್ಯಕತೆ ಇಲ್ಲ, ಯಾಕೆ ಅಂದರೆ nidhi ಡಾಕ್ಟರ್ ಆಗ್ತಿದ್ದಾಳೆ, ಈಗಿರಬೇಕಾದ್ರೆ ನಾವು ಬೇರೆ ಮನೆಯಲ್ಲಿ ಇರೋದು ಒಳ್ಳೆಯದು ಅಂತ ಹೇಳ್ತಾರೆ. ಆಗ nitya ಅವರು, ನೋಡು ಶಾಂತಿ, ನಿಜವಾಗ್ಲೂ ನನಗೆ ಇರೋದು ನೀವಿಬ್ಬರೇ, ಹೀಗಿರಬೇಕಾದ್ರೆ ನನ್ನ ಒಂಟಿಯಾಗಿ ಬಿಟ್ಟೋಗ್ಬೇಡಿ ಪ್ಲೀಸ್, ಯಾಕೆ ಈ ಥರ ಮಾತಾಡ್ತೀರಾ? ನೀವು ಹೋದ್ರೂ ಕೂಡ ಲಚ್ಚಿ ಅಜ್ಜಿಗೆ ತುಂಬಾ ಬೇಜಾರಾಗುತ್ತೆ, ಅದಕ್ಕೆ ನೀವು ಹೋಗ್ಬೇಡಿ. ಅಷ್ಟೇ ಅಲ್ಲದೆ ನನಗೋಸ್ಕರ ಅಲ್ಲದೆ ಇದ್ದರೂ ಕೂಡ ಈ ಮಗುಗೋಸ್ಕರನಾದರೂ ಪ್ಲೀಸ್ ನನ್ನ ಜೊತೆನಲ್ಲೇ ಇರಿ ಅಂತ ಕೇಳ್ಕೊಳ್ತಾರೆ. ಆಗ ಶಾಂತಿ ಮತ್ತು nidhi ಇಬ್ಬರು ಸೇರಿ, ಸರಿ ಆಯಿತು ಅಕ್ಕ, ನೀನೇ ಹೋಗು ಅಂತ ಹೇಳೋವರೆಗೂ ನಾವು ಯಾವುದೇ ಕಾರಣಕ್ಕೂ ನಿನ್ನ ಬಿಟ್ಟೋಗಲ್ಲ ಸರಿನಾ ಅಂತ ಹೇಳ್ತಾರೆ. ಆಗ nitya ಅವರು ಕೂಡ ತುಂಬಾ ಖುಷಿ ಪಡ್ತಾರೆ. ಈ ಕಡೆ karna ಅವರು ಒಬ್ಬರೇ ನಿಂತ್ಕೊಂಡು ಸಂಜಯ್ ಮಾಡಿದ್ದನ್ನೆಲ್ಲ ನೆನಪು ಮಾಡ್ಕೊಂಡು ಯೋಚನೆ ಮಾಡ್ತಿರ್ತಾರೆ. ಅಷ್ಟರಲ್ಲಿ nidhi ಕೂಡ ಬರ್ತಾರೆ. ಸರ್ ಯಾಕೆ ಸರ್ ಕೋಪ ಬರ್ತಿದ್ಯಾ, ಬೇಜಾರಾಯ್ತಾ ಅಂತ ಕೇಳ್ತಾರೆ. ಮತ್ತಿನ್ನೇನು nidhi, ಕೋಪ ಬರಲ್ವಾ? ಅವನು ಎಂಥ ಕೆಲಸ ಮಾಡಿಬಿಟ್ಟ, ನಿಜವಾಗ್ಲೂ ಅವನಿಗೆ ಯಾವತ್ತಾದರೂ ಈ ಥರ ಮನಸ್ಸು ಬರುತ್ತಾ, ಅವ್ನು ಈ ರೀತಿ ಮಾಡ್ತಾನೆ ಅಂತ ಅಂದ್ಕೊಂಡಿರಲಿಲ್ಲ ಅಂತ ಹೇಳ್ತಾರೆ. ಆಗ nidhi ಅವರು ಹೋಗ್ಲಿ ಬಿಡಿ ಸರ್, ಆಗಿದ್ದೆಲ್ಲ ಆಯಿತು ಅಂತ ಹೇಳ್ತಾರೆ. ಅಲ್ಲ nidhi, ಹೇಗೆ ಬಿಡೋಕ್ಕಾಗುತ್ತೆ, ನಿನ್ನ ಜೀವನನೇ ಹಾಳಾಗ್ತಿತ್ತು, ಆ ರೀತಿ ಮಾಡ್ತಾನಲ್ಲ, ಅವನಿಗೆ ಸ್ವಲ್ಪನೂ ಮನುಷ್ಯತ್ವ ಇಲ್ಲ ಅಂತ ಬೈತಾ ಇರ್ತಾರೆ. ಆಗ nidhi ಅವರು, ಸರ್ ನಿಜವಾಗ್ಲೂ ಎಷ್ಟು thanks ಹೇಳ್ಬೇಕಂತಲೇ ಗೊತ್ತಾಗಲ್ಲ ಸರ್, ನಿಮಗೆ ಅಷ್ಟು thanks ಹೇಳಬೇಕು, ನೀವು ಯಾವಾಗಲೂ ಕೂಡ ನನ್ನ ಜೊತೆಯಲ್ಲೇ ಇರ್ತೀರಾ, ನಿಜವಾಗ್ಲೂ ಪ್ರತಿ ಕ್ಷಣನೂ ಕೂಡ ಮತ್ತೆ ಮತ್ತೆ ನನ್ನ ಗೆಲ್ತೀರಾ ನೀವು ಅಂತ ಹೇಳ್ತಾರೆ. ಆಗ nidhi ಅವರು, ಹೌದು ಕಣ್ರಿ ಲೈಟ್ ಹೌಸ್, ನನಗೂ ಅಷ್ಟೇ ನಿಮ್ಮ ಜೊತೆಯಲ್ಲೇ ಇರಬೇಕು ಅಂತ ಅನಿಸುತ್ತೆ, ಇವಾಗಷ್ಟೇ ಅಲ್ಲ ಏಳೇಳು ಜನ್ಮಕ್ಕೂ ನೀವು ನನ್ನ ಜೊತೆಯಾಗೆ ಇರಬೇಕು, ಇರ್ತೀರಾ ಅಂತ ಕೇಳ್ತಾರೆ. ಆಗ nidhi ಅವರು, ಹೌದು ಸರ್, ನಿಜವಾಗ್ಲೂ ಏಳೇಳು ಜನ್ಮಕ್ಕಲ್ಲ ಪ್ರತಿ ಜನ್ಮಕ್ಕೂ ಕೂಡ ನಾನು ಜೊತೆಯಾಗೇ ಇರ್ತೀನಿ ಅಂತ ಹೇಳ್ತಾರೆ. ಆಗ karna ಅವರು, ಹೌದು nidhi, ನಾನು ಅಷ್ಟೇ ನಿಮಗೆಲ್ಲ ಪ್ರತಿಯೊಂದು ಕಷ್ಟದಲ್ಲೂ ಜೊತೆಯಾಗಿರ್ತೀನಿ, ಒಂದು ವೇಳೆ ನನ್ನ ಕೈಲೂ ಏನೂ ಮಾಡೋದಕ್ಕಾಗಿಲ್ಲ ಅಂತ ಅಂದರೆ ನಿಮ್ಮ ಜೊತೆನೇ ಕೂತ್ಕೊಂಡು ಹತ್ಬಿಡ್ತೀನಿ ಅಂತ ಹೇಳ್ತಾರೆ. ಆಗ nidhi ಅವರು, ಇಲ್ಲ ಸರ್, ನೀವು ನಿಮ್ಮ ಕಣ್ಣಲ್ಲಿ ನೀರು ಬರೋದನ್ನು ನನ್ನ ಕೈಯಿಂದ ನೋಡೋದಕ್ಕಾಗಲ್ಲ, ಅದನ್ನು ಸಹಿಸ್ಕೊಳ್ಳೋದಕ್ಕೂ ಆಗಲ್ಲ, ಆ ರೀತಿ ಎಲ್ಲ ಆಗಲೇಬಾರ್ದು ಅಂತ nidhi ಅವ್ರು ಹೇಳ್ತಾರೆ. nidhi ಅವ್ರ ಮಾತನ್ನು ಕೇಳಿ karna ಅವ್ರಿಗಂತೂ ತುಂಬಾ ಖುಷಿ ಆಗುತ್ತೆ. ಆಗ nidhi ಮತ್ತು karna ಇಬ್ಬರು ಕೂಡ ಏಳೇಳು ಜನ್ಮ ಅಲ್ಲ ಎಷ್ಟೇ ಜನ್ಮ ಇದ್ರೂ ಕೂಡ ನಾವಿಬ್ಬರು ಜೊತೆಯಾಗಿರ್ಬೇಕು ಅಂತ ಮಾತಾಡ್ಕೊಳ್ತಾರೆ. ಈ ಕಡೆ ಸಂಜಯ್ ಅಮ್ಮ ಮಾಲ್ತಿ ಅವರು ತುಂಬಾ ಬೇಜಾರು ಮಾಡಿಕೊಂಡು ಕೂತಿರ್ತಾರೆ. ಅಷ್ಟರಲ್ಲಿ karna ಅವ್ರು ಕೂಡ ಬರ್ತಾರೆ. ಅಮ್ಮ ದಯವಿಟ್ಟು ನನ್ನ ಕ್ಷಮಿಸ್ಬೇಡಿ, ನಾನು ಇವತ್ತು ತಗೊಂಡಿರೋಂಥ ನಿರ್ಧಾರ ನಿಮಗೆ ತುಂಬಾ ಬೇಜಾರಾಗಿದೆ ಅಂತ ನನಗೆ ಗೊತ್ತು, ಆದರೆ ದಯವಿಟ್ಟು ಕ್ಷಮಿಸ್ಬೇಡಿ ಅಂತ ಹೇಳ್ತಾರೆ. ಆಗ ನಿಮ್ಮ ಮಾಲ್ತಿ ಅವರು, ಇಲ್ಲ ಕಂದ, ನೀನೇನೇ ಮಾಡಿದ್ರೂ ಕೂಡ ಕರೆಕ್ಟಾಗೇ ಇರುತ್ತೆ, ಸಂಜು ಏನೋ ಒಂದು ಹೊರಟಾಗಿ ಮಾತಾಡ್ತಾನೆ ಅಂತ ಅಂದ್ಕೊಂಡಿದ್ದೆ, ಮನಸ್ಸು ತುಂಬ ಒಳ್ಳೇದು ಅಂತ ಅಂದ್ಕೊಂಡಿದ್ದೆ, ಆದರೆ ಅವನು ಈ ಥರ ಮಟ್ಟಕ್ಕೆ ಇಳಿತಾನೆ ಅಂತ ನಾನು ಅಂದ್ಕೊಂಡಿಲ್ಲ. ಯಾವುದೇ ತಾಯಿ ಆದರೂ ಕೂಡ ಮಗ ಏನೋ ಒಂದು ಸಾಧನೆ ಮಾಡಬೇಕು, ಹೆಸರು ಮಾಡಬೇಕಂತ ಬಯಸ್ತಾಳೆ, ಆದರೆ ಅವನು ಇಂಥ ಕೆಲಸ ಮಾಡಿಬಿಟ್ಟ, ನಿಜವಾಗ್ಲೂ ನನಗೆ ನನ್ನ ಮಗನ ನೆನೆಸ್ಕೊಂಡು ನನಗೇನೆ ಬೇಜಾರಾಗ್ತಿದೆ karna ಅಂತ ಹೇಳ್ತಾರೆ. ಆಗ karna ಅವರು, ಅಮ್ಮ ನೀನೇನು ಟೆನ್ಷನ್ ಮಾಡ್ಕೋಬೇಡ, ಎಲ್ಲನೂ ಕೂಡ ಸರಿ ಹೋಗುತ್ತೆ, ನಾನು ಅವನ್ನ ಸರಿ ಮಾಡ್ತೀನಿ ಅಂತ ಹೇಳ್ತಾರೆ. ಆಗ ಮಾಲ್ತಿ ಅವರು, ಕಂದ ನೀನೇನೇ ಮಾಡಿದ್ರು ಕರೆಕ್ಟಾಗೇ ಇರುತ್ತೆ, ನನಗೆ ನಿಜವಾಗ್ಲೂ ಅದ್ರ ಬಗ್ಗೆ ಖುಷಿ ಇದೆ, ಆದರೆ ಸಂಜು ಬಗ್ಗೆ ತುಂಬಾ ಬೇಜಾರಾಗ್ತಿದೆ ಅಂತ ಹೇಳ್ತಾರೆ. ಆಗ karna ಅವರು, ಖಂಡಿತ ಅಮ್ಮ, ನಾನು ಯಾವುದೇ ಕಾರಣಕ್ಕೂ ಸಂಜುನ ಅಪ್ಪನ ಥರ ಆಗೋದಕ್ಕೆ ಬಿಡೋದಿಲ್ಲ ಅಂತ ಹೇಳ್ತಾರೆ. ಅಪ್ಪನ ಥರ ನಾ ಏನು ಮಾತಾಡ್ತಿದ್ಯಾ ಕಂದ ಅಂತ ಹೇಳ್ತಾರೆ. ಅಮ್ಮ ನನಗೆಲ್ಲನೂ ಗೊತ್ತು, ನೀವೆಷ್ಟು ಕಣ್ಣೀರು ಹಾಕಿದ್ದೀರಾ, ನನಗೋಸ್ಕರ ಎಷ್ಟು ಕಣ್ಣೀರನ್ನು ಬಚ್ಚಿಟ್ಕೊಂಡಿದ್ದೀರಾ ಅಂತಲೂ ಗೊತ್ತು ಅಮ್ಮ, ಅಪ್ಪ ಏನು ಅಂತ ನನಗೆಲ್ಲನೂ ಕರೆಕ್ಟಾಗಿ ಗೊತ್ತು, ಆದರೆ ಅವನ್ನ ಮಾತ್ರ ಆ ರೀತಿ ಆಗೋದಕ್ಕೆ ಬಿಡೋದಿಲ್ಲ, ನಾನು ಎಲ್ಲನೂ ಕೂಡ ಸರಿ ಮಾಡ್ತೀನಿ, ಎಲ್ಲನೂ ಕೂಡ ಬದಲು ಮಾಡ್ತೀನಿ ಅಂತ ಹೇಳ್ತಾರೆ. ಆಗ ಮಾಲತಿ ಅವ್ರಿಗೆ ಸ್ವಲ್ಪ ಖುಷಿ ಆಗುತ್ತೆ. ನಂತರ nitya ಅವರು, karna ನಿಜವಾಗ್ಲೂ ತುಂಬ thanks Karna, ಇಷ್ಟೆಲ್ಲ ನೀವು ನಮ್ಮ ಫ್ಯಾಮಿಲಿಗೆ ರಕ್ಷೆಯಾಗಿ ನಿಂತಿದ್ದೀರಾ, ಏನು ಹೇಳಬೇಕು ಅಂತಲೇ ಗೊತ್ತಾಗೋದಿಲ್ಲ, ಈ ಮನೆಗೆ ಬಂದಮೇಲೆ ಎಷ್ಟು ಸಲ thanks ಹೇಳಿದಿನೋ ನನಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಆಗ karna ಅವರು, ಇದೆಲ್ಲ ಬೇಡ, ನಾನು ಏನು ಮಾಡಿಲ್ಲ ಅಂಥದ್ದು, ಈಗ ನೀವು ಕೊಡೋ ಥ್ಯಾಂಕ್ಸನ್ನು ಎಲ್ಲಿಟ್ಕೋಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ, thanks ಎಲ್ಲ ಏನು ಬೇಡ, ಆರಾಮಾಗಿ ಇರಿ, ಹೋಗಿ ಮಲ್ಕೊಳ್ಳಿ ಅಂತ ಹೇಳಿ ಕಳಿಸ್ತಾರೆ. ನೆಕ್ಸ್ಟ್ ಡೇ ಮಾರ್ನಿಂಗು ಸಂಜೆ ಅವರು ಮಲಗಿರ್ತಾರೆ. ಆಗ karna ಅವರು ರೂಮ್ಗೆ ಹೋಗ್ಬಿಟ್ಟು ಅಲಾರಾಮ್ನ ಜೋರಾಗಿ ಸೌಂಡ್ ಕೇಳೋ ಥರ ಸ್ಟಾರ್ಟ್ ಮಾಡಿಬಿಡ್ತಾರೆ. ಆ ಅಲಾರಾಮ್ಗೆ ಸಂಜೆ ಕೂಡ ಎದ್ಬಿಡ್ತಾರೆ. ಯಾಕೆ ಈ ಥರ ಇರಿಟೇಟ್ ಮಾಡಿದ್ಯಾ, ಮಲಗಿರೋದು ಕಾಣಿಸಲ್ವಾ, ಅಷ್ಟಕ್ಕೂ ರೂಮ್ಗೆ ನನ್ನ ಪರ್ಮಿಷನ್ ಇಲ್ಲದೆ ಬಂದಿದ್ಯಲ್ಲ, ನಿನಗೇನು ಅನ್ಸಲ್ವಾ, ಅಷ್ಟು ಕೂಡ ಮ್ಯಾನರ್ಸ್ ಇಲ್ವಾ ಅಂತ ಹೇಳ್ತಾರೆ. ಆಗ karna ಅವರು, ನಾನು ನಿನ್ನ ಅಣ್ಣ, ಹೀಗಿರ್ಬೇಕಾದ್ರೆ ನನ್ಗೆ ಯಾವುದೇ ಥರ ಪರ್ಮಿಷನ್ ಬೇಕಾಗಿಲ್ಲ, ಅದಕ್ಕೋಸ್ಕರ ಬಂದಿದ್ದೀನಿ, ಇವತ್ತು ಕಾಲೇಜ್ಗೆ ಹೋಗ್ಬೇಕಲ್ವಾ ನೀನು, ಎದ್ದೇಳು ಮೇಲೆ ಬೇಗನೆ ಎದ್ದು ರೆಡಿ ಆಗ್ಬೇಕು ನೀನು ಅಂತ ಹೇಳ್ತಾರೆ. ನಾನು ಯಾವುದೇ ಕಾರಣಕ್ಕೂ ಕಾಲೇಜ್ಗೆ ಹೋಗಲ್ಲ ಅಂತ ಸಂಜೆ ಕೂಡ ಹೇಳ್ತಾರೆ. ಯಾಕೆ ಹೋಗಲ್ಲ ನೋಡು, ಕಾಲೇಜ್ಗೆ ಹೋಗ್ತೀಯಾ ಅಥವಾ ಜೈಲಿಗೆ ಹೋಗ್ತೀಯಾ ಅಂತ ಹೇಳ್ತಾರೆ. ಆಗ ಸಂಜೆ ಅವರು, ನಾನು ಹೋಗಲ್ಲ ಅಂದರೆ ಹೋಗಲ್ಲ, ನೀನು ಯಾರು ಹೇಳೋದಕ್ಕೆ ಅಂತ ಹೇಳ್ಬಿಟ್ಟು ಮತ್ತೆ ಮಲ್ಕೊಳ್ತಾರೆ. ಆಗ karna ಅವರು ಬೇಕು ಅಂತಾನೆ ಜೈಲ್ ಹೆಸರುಗಳನ್ನೆಲ್ಲ ಸರ್ಚ್ ಮಾಡ್ತಾ ಇರ್ತಾರೆ. ನೋಡು ಯಾವ ಜೈಲ್ ಚೆನ್ನಾಗಿದೆ, ಯಾವ ಜೈಲಿಗೆ ಹೋಗ್ತೀಯಾ ನೀನು ಅಂತ ಹೇಳ್ತಾರೆ. ಆಗ ಸಂಜೆಗೆ ಸ್ವಲ್ಪ ಭಯ ಆಗುತ್ತೆ. ನೀನೇ ಯೋಚನೆ ಮಾಡು, ಯಾವ ಜೈಲಿಗೆ ಹೋಗ್ತೀಯೋ ಅಥವಾ ಕಾಲೇಜ್ಗೆ ಹೋಗ್ತೀಯಾ ಅಂತ ಅಂತ ಹೇಳ್ತಾರೆ. ಆಗ ಸಂಜೆ ಅವರು ಏನು ಮಾಡೋಕ್ಕಾಗ್ದೇ ವಿಧಿ ಇಲ್ಲದೆ ರೆಡಿ ಆಗ್ತಾರೆ ಕಾಲೇಜ್ಗೆ ಹೋಗೋದಕ್ಕೆ. ಈ ಕಡೆ nitya ಅವರು karna ಅವ್ರಿಗೋಸ್ಕರ ಕಾಫಿ ಮಾಡ್ಕೊಂಬರೋದಕ್ಕೆ ಅಂತ ಹೇಳ್ಬಿಟ್ಟು ಕಿಚನಿಗೆ ಬರ್ತಾರೆ. ಆಗ ಕೆಲಸದವರು ನಾನೇ ಮಾಡ್ಕೊಡ್ತೀನಿ ಅಂತ ಹೇಳ್ತಾರೆ. ಆಗ nitya ಅವರು ಇಲ್ಲ ಇಲ್ಲ ನಾನೇ karna ಅವ್ರಿಗೋಸ್ಕರ ಮಾಡಬೇಕು, ಅವ್ರಿಗೆ ಯಾವ ಥರ ಇಷ್ಟ ಆಗುತ್ತೋ ಗೊತ್ತಿಲ್ಲ, ಅದನ್ನ ಹೇಳ್ಕೊಡಿ ಅಂತ ಹೇಳ್ಬಿಟ್ಟು ಕೆಲಸದವ್ರ ಹತ್ರ ಹೇಳಿಸ್ಕೊಂಡು ಕಾಫಿನ ರೆಡಿ ಮಾಡಿಕೊಂಡು karna ಅವ್ರ ಹತ್ರ ತಗೊಂಡೋಗ್ತಾರೆ. ಆಗ karna ಅವ್ರಿಗೆ ಫುಲ್ ಆಶ್ಚರ್ಯ ಆಗುತ್ತೆ. ತಗೊಳ್ಳಿ ಇದನ್ನು ಮೊದಲು ಕುಡಿದು ಟೇಸ್ಟ್ ಹೇಳಿ ಅಂತ ಹೇಳ್ತಾರೆ. ಚೆನ್ನಾಗಿದೆ ಅಂತ ಹೇಳ್ತಾರೆ. ಇದನ್ನು ನಾನೇ ಮಾಡಿದ್ದು ಅಂತ ಹೇಳ್ಬಿಟ್ಟು nitya ಅವರು karna ಅವ್ರ ಮುಂದೆ ನಾಚ್ಕೊಂಡು ನಿಂತ್ಕೊಂಡ್ಬಿಡ್ತಾರೆ. ನೆಕ್ಸ್ಟ್ ಡೇ ಮಾರ್ನಿಂಗು ಹಾಸ್ಪಿಟಲಲ್ಲಿ ದೊಡ್ಡ ರಾಂಧ್ರ ಅಂತಲೇ ಶುರುವಾಗಿರುತ್ತೆ. ನಯನತಾರ ಅವರು ಎಕ್ಸ್ಪೈರ್ ಆಗಿರೋ ಮಾತ್ರೆಗೆ ಪ್ರೆಸೆಂಟ್ ಡೇಟನ್ನು ಹಾಕ್ಸ್ಬಿಟ್ಟು karna ಅವ್ರ ಇಮ್ಯಾಜನ್ನ ಡ್ಯಾಮೇಜ್ ಮಾಡೋದಕ್ಕೆ ಹೊರಟಿರ್ತಾರೆ. ಅಲ್ಲಿ ಬಂದಿರುವಂಥ ಹೆರಿಗೆ ಆಗಿರೋ ಪೇಷೆಂಟ್ಗಳು ಕೆಲವು ಪ್ರಾಬ್ಲಮ್ ಆಗಿ ತುಂಬಾ ಸೀರಿಯಸ್ ಕಂಡೀಷನ್ ಆಗಿರುತ್ತೆ. ಮೂರು ಜನ ಪೇಷೆಂಟ್ಗಳು ಕೂಡ ಡೆತ್ ಆಗಿರ್ತಾರೆ. ಆ ವಿಷಯನ ಕೇಳ್ಬಿಟ್ಟು karna ಅವ್ರಿಗಂತೂ ಫುಲ್ ಶಾಕ್ ಆಗುತ್ತೆ. ಅಲ್ಲಿದ್ದಂಥ ಜನ ಎಲ್ಲರೂ ಕೂಡ ಸ್ಟ್ರೈಕ್ ಮಾಡ್ತಾರೆ. ಧಿಕ್ಕಾರ ಧಿಕ್ಕಾರ karna ಸರ್ಗೆ ಧಿಕ್ಕಾರ ಅಂತ ಎಲ್ಲರೂ ಕೂಡ ಹೇಳ್ತಾ ಇರ್ತಾರೆ. ಆಗ karna ಅವ್ರಿಗೆ ಮಾತಾಡೋದಕ್ಕೂ ಕೂಡ ಅವಕಾಶನ ಕೊಡೋದಿಲ್ಲ. ಇದನ್ನೆಲ್ಲ ನೋಡಿದಾರ ಅಂತ ನಯನತಾರ ಮತ್ತು ರಮೇಶ್ ಅವರು ಎಲ್ಲರೂ ಕೂಡ ನಗ್ತಾ ಇರ್ತಾರೆ. ಆಗ nitya ಮತ್ತು karna ಏನೂ ಮಾಡೋಕ್ಕಾಗದೆ ತುಂಬಾ ಒದ್ದಾಡ್ತಾ ಇರ್ತಾರೆ. karna ಅವರು ಇಂಥ ಪರಿಸ್ಥಿತಿನ ಯಾವ ಥರ ಫೇಸ್ ಮಾಡ್ತಾರೆ, ಹೇಗೆ ಪಾರಾಗ್ತಾರೆ, ನಯನತಾರನೇ ಈ ರೀತಿ ಮಾಡಿರೋದು ಅಂತ ಕಂಡುಹಿಡಿತಾರ, ಏನು ಮಾಡ್ತಾರೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.